ನಮ್ಮ ನಡೆ ಸತ್ಯದ ಕಡೆ ನ್ಯೂಸ್ ಬಾಸ್ ಕನ್ನಡ ಸಂಖ್ಯಾತು ಸಿಗ್ತಾ ಇಲ್ಲ ಕೂಡ ನೋಡಿ ಅವ್ರಿಗೆ ಆರ್ಡರ್ ಕೊಟ್ಟಿದ್ರೆ ನಾವೀಗ ಮೂರು ತಿಂಗಳು ಆಯ್ತು ಈಗ ಎರಡು ತಿಂಗಳು ಕೊಟ್ಟಿದ್ದಾವೆ ಅವರು ಯಾವಾಗ ನಾವು ಅವ್ರಿಗೆ ಆರ್ಡರ್ ಕಾಪಿ ಕೊಟ್ಟಿದ್ರು ಆ ತಿಂಗಳಿಂದ ಅವ್ರಿಗೆ ಎರಡು ಸಾವಿರ ರೂಪಾಯಿ ರಿಸರ್ವ್ ನಾವು ಯಾವತ್ತು ಹಾಕಬೇಕು ಅವರಿಗೆ ಅವರು ತಿಂಗಳು ಎರಡು ತಿಂಗಳಾಗಿದ್ರೆ ನಾಲ್ಕು ಸಾವಿರ ಹೋಗುತ್ತೆ ಮೂರು ತಿಂಗಳಾಗಿದ್ರೆ ಆರು ಸಾವಿರ ಹೋಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಗೃಹಲಕ್ಷ್ಮಿಗೆ ಎರಡು ತಿಂಗಳು ದುಡ್ಡು ಹಾಕಿಲ್ಲ ಅಂತಂದರೆ ನೆಕ್ಸ್ಟ್ ಹೋಗೋದು ಅವ್ರಿಗೆ ನಾಲ್ಕು ನಾಲ್ಕು ಅಲ್ಲ ಆರು ಸಾವಿರ ಮೂರು ತಿಂಗಳ ಹೋಗುತ್ತೆ ಈ ಎರಡು ಸಾವಿರ ಡಿಲೀಟ್ ಮಾಡಿ ಮುಂದೆ ಹೊಸದಂಥ ಲೆಕ್ಕ ಇಲ್ಲ ಇದು ಸತ್ಯ ಇದು ನಿತ್ಯ ಚಿತ್ರರಂಗದಲ್ಲಿ ಈಗ ಆಗ್ತಾ ಕಲಾವಿದ ಆ ತಡೆಗೆ ಹೇಮಾ ಮಾದರಿಯಲ್ಲಿ ಸಮಿತಿ ರಚನೆ ಮಾಡಬೇಕು ಅಂತೇಳಿ ಇಲ್ಲಿ ಒತ್ತಾಯ ಇರ್ತಾ ಇರುವಂಥದ್ದು ಮಹಿಳಾ ಆಯುಕ್ತರು ಇವತ್ತು ಚಿತ್ರರಂಗದ ಜೊತೆ ಕೂಡ ಸಭೆ ಮಾಡ್ತಾ ಇದ್ದಾರೆ ಅದರ ಬಗ್ಗೆ ತಾವೇನು ನಾನು ಅದನ್ನೇ ಹೇಳ್ತೇನೆ ಏನು ಮಹಿಳಾ ಆಯೋಗ ಇವತ್ತು ಬಯಸಿರ್ತೀವಿ ಏನು ನಾವೆಲ್ಲರೂ ಬಯಸ್ತೇವೆ ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ನಾನು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಮಹಿಳೆಯರ ಮೇಲೆ ಬರೀ ಚಿತ್ರರಂಗ ಅಷ್ಟೇ ಅಲ್ಲ ಎಲ್ಲೂ ಕೂಡ ದೌರ್ಜನ್ಯ ಆಗಬಾರ್ದು ಅದರ ವಿರುದ್ಧ ಇದ್ದಿದ್ದು ಏನು ಅವರು ಒಂದು ಸಮಿತಿ ರಚನೆ ಮಾಡು ಅಂತ ಹೇಳ್ತಾರೆ ಅದಕ್ಕೂ ಕೂಡ ನಾವು ರೆಡಿ

खासगी सर्वर भी ना नॉलेज बंदूँ